Chandan Shetty ಎರಡನೇ ಮದುವೆ ಆದ್ರ ರಿಸೆಪ್ಷನ್ ಫೋಟೋ ವೈರಲ್, ಏನಿದರ ಗುಟ್ಟು? ಆಲ್ಮೋಸ್ಟ್ ಈ ಒಂದು ವಿಷಯ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಇನ್ನು Chandan Shetty ಎರಡನೇ ಮದುವೆ ಆಗ್ಬಿಟ್ರ ಅಂತಂದ್ಬಿಟ್ಟು ಕೆಲವೊಬ್ರು ಕೂಡ ಅನ್ಕೊಂಡಿದ್ದಾರೆ. ಏನಕ್ಕೆ ಅಂತಂದರೆ ಅವ್ರ ಮದುವೆ ಬಗ್ಗೆ ಅವ್ರಿಗೆ ಗೊತ್ತಿರಲ್ಲ, ಬಟ್ ಆದರೆ ಇಲ್ಲಿ ಇದ್ರ ಬಗ್ಗೆ ಒಂದು ವಿಚಾರ ಈಗ ಹರಿದಾಡ್ತದೆ. ಇನ್ನಿಲ್ಲಿ ಎರಡನೇ ಮದುವೆ ಆಗಿಲ್ಲ ಅಂತಂದರೆ ನೀವು ಮತ್ತೆ Nivedita Gowda ಅವ್ರ ಜೊತೆ ಒಂದಾಗ್ತೀರಾ ಅಂತಂದ್ಬಿಟ್ಟು ಇಲ್ಲಿ ಪ್ರಶ್ನೆ ಬಂದಿದೆ. ನಿಮಗೆ ಗೊತ್ತಿರ್ಬೋದು, ಇಲ್ಲಿ ಮುದ್ದು ರಾಕ್ಷಸಿ ಸಿನಿಮಾದು ಒಂದು ಪ್ರೆಸ್ ಮೀಟ್ ಇತ್ತು. ಮೊನ್ನೆ ಅಷ್ಟೇ ಇಲ್ಲಿ ಪ್ರೆಸ್ ಮೀಟ್ ಮುಗ್ದಿದೆ. ಇನ್ನಿಲ್ಲಿ Nivedita Gowda ಅವರು Chandan Shetty ಅವ್ರಿಗೆ ಇಬ್ರಿಗೂ ಕೂಡ ಒಂದು ಪ್ರಶ್ನೆ ಎದುರಾಯಿತು. ಮತ್ತೆ ನೀವು ಒಂದಾಗ್ತೀರಾ ಅಂತ ಕೇಳಿದಾಗ ಇಲ್ಲ ಅಂತ ಕೂಡ ಇಲ್ಲಿ Chandan Shetty ಅವರು Nivedita Gowda ಅವರು ಇಬ್ಬರು ಕೂಡ ಹೇಳಿದರು. ಮತ್ತೆ ಇವತ್ತ ಇದೇ ಪ್ರಶ್ನೆ Chandan Shetty ಅವ್ರಿಗೆ ಎದುರಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲಿ ನೀವು ನೋಡಿರ್ಬೋದು, ಸಿಕ್ಕಾಪಟ್ಟೆ ಇಲ್ಲಿ Chandan Shetty ಅವರು Nivedita Gowda ಅವರು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಮತ್ತು ಇಲ್ಲಿ ಪ್ರತಿಯೊಂದು ಪೋಸ್ಟ್ ಕೂಡ ಇಲ್ಲಿ ಹಾಕ್ತಾನೆ ಇರ್ತಾರೆ. ಏನಿಲ್ಲಿ ನ್ಯೂ ಲುಕ್ನಲ್ಲಿ ಮೊನ್ನೆ ಅಷ್ಟೇ ಇಲ್ಲಿ Chandan Shetty ಅವರು ಕಾಣಿಸ್ಕೊಂಡಿದ್ರು, ಗಡ್ಡ ಮೀಸೆ ಎಲ್ಲ ತೆಕ್ಕೊಂಡಿದ್ರು. ಮತ್ತು ಇಲ್ಲಿ ಇದೆಲ್ಲ ಮಾಡ್ಕೊಂಡಿರೋದು ಏನಕ್ಕೆ ಅಂತಂದರೆ ಅವರು ಎರಡನೇ ಮದುವೆಗೆ ಸಿದ್ಧರಾಗ್ತಿದ್ದಾರೆ ಅಂತಂದ್ಬಿಟ್ಟು ಇದಕ್ಕೆ ಹಲವಾರು ಕಮೆಂಟ್ಸ್ಗಳು ಕೂಡ ಹರಿದು ಬಂದಿತ್ತು. ಮತ್ತು ಇಲ್ಲಿ ನೀವು ನೋಡಿರ್ಬೋದು, Nivedita Gowda ಅವ್ರಿಗೂ ಅಷ್ಟೇ ಇಲ್ಲಿ ಅವ್ರು ಯಾವುದೇ ಒಂದು ಪೋಸ್ಟ್ ಹಾಕಿದ್ರು ಕೂಡ ವೈರಲ್ ಆಗ್ತಾನೆ ಇರುತ್ತೆ. ಸದ್ಯ ಈಗ Chandan Shetty ಅವರು ಎರಡನೇ ಮದುವೆಗೆ ರೆಡಿ ಆದರು ಅಂತಂದ್ಬಿಟ್ಟು ಕೆಲವೊಬ್ರು ಮಾತಾಡ್ಕೊಂತಿದ್ರು. ಸದ್ಯ ಈಗ Chandan Shetty ಅವರು ಸೂತ್ರಧಾರಿ ಅನ್ನೋ ಸಿನಿಮಾದಲ್ಲಿ ಈಗ ನಾಯಕನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಸಲಗಾ ಖ್ಯಾತಿಯ ಸಂಜನಾ ಅವರು ಕೂಡ ಇದರಲ್ಲಿ ನಾಯಕಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಇನ್ನಿಲ್ಲಿ ಈ ಒಂದು ಪಿಕ್ಚರಲ್ಲಿ ಇಬ್ಬರು ಕೂಡ ಆ್ಯಕ್ಟ್ ಮಾಡಿದಾರಲ್ವಾ, ಈ ಒಂದು ಫೋಟೋನ ತೊಗೊಂಡ್ಬಿಟ್ಟು AI ತಂತ್ರಜ್ಞಾನದ ಮೂಲಕ ಫೋಟೋನ ಎಡಿಟ್ ಮಾಡಿಬಿಟ್ಟು ಇವರಿಬ್ಬರದು ಇಲ್ಲಿ ಎಂಗೇಜ್ಮೆಂಟ್ ಆಯಿತು ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಫೋಟೋ ಹರಿಬಿಟ್ಟಿದ್ರು. ಇದನ್ನ ಕೆಲವು ಜನ ನಂಬಿದ್ರು, ಇನ್ನು ಕೆಲವು ಜನ ಬುದ್ಧಿವಂತರಿದ್ದಾರೆ, ನಂಬಿರಲ್ಲ. ಏನಕ್ಕೆ ಅಂತಂದರೆ ಈಗ ಯಾವ್ದೋ ಒಂದು ವಿಚಾರ ಬಂತು ಅಂತಂದರೆ ಅದರ ಸತ್ಯ ಮತ್ತು ಅಸತ್ಯತೆ ಎಷ್ಟು ಅಂತ ನೋಡ್ಬಿಟ್ಟು ಕೆಲವೊಬ್ರು ನಂಬೋರಿದ್ದಾರೆ. ಬಟ್ ಇನ್ನೂ ಕೆಲವೊಬ್ರು ಬ್ಲ್ಯಾಂಕ್ ಆಗಿ ನಂಬೋರು ಕೂಡ ಇದ್ದಾರೆ. ಈ ಒಂದು ವಿಚಾರದ ಬಗ್ಗೆ ಅಂದರೆ ಇಲ್ಲಿ Chandan Shetty ಅವ್ರದ್ದು ಎರಡನೇ ಮದುವೆ ಏನಿದೆ ಆ ಒಂದು ವಿಚಾರದ ಬಗ್ಗೆ ಇಲ್ಲಿ Chandan Shetty ಅವರೇ ಹೇಳಿದ್ದಾರೆ. ಸದ್ಯಕ್ಕೆ ನನಗೆ ಎರಡನೇ ಮದುವೆ ಬಗ್ಗೆ ಯೋಚನೆ ಇಲ್ಲ ಅಂತಂದ್ಬಿಟ್ಟು ಡೈರೆಕ್ಟಾಗಿ Chandan Shetty ಅವರು ಹೇಳಿದ್ದಾರೆ. ಇನ್ನೆಲ್ಲ ನಿಮಗೆ ಗೊತ್ತಿರ್ಬೋದು, ಈ ಒಂದು ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿದ ತಕ್ಷಣನೇ, ಅಂದರೆ ಸಂಜನಾ ಮತ್ತು ಇಲ್ಲಿ Chandan Shetty ಅವರು ಫೋಟೋ ವೈರಲ್ ಆಗಿದ ತಕ್ಷಣ ಕೆಲವೊಬ್ರು ಏನಪ್ಪ ಕೇಳಿದ್ರು ಅಂದರೆ, ಏನು ಇಷ್ಟು ಬೇಗ ಮದುವೆ ಆಗೋಯ್ತಾ, ಇಲ್ಲಿ ಡಿವೋರ್ಸ್ ತೊಗೊಂಡು ಕೇಳೋ 9 ತಿಂಗಳಾಗಿದೆ, ಇದಾಗಿದ ತಕ್ಷಣ ಇಲ್ಲಿ ಮದುವೆಗೆ ರೆಡಿಯಾಗಿ ಮದುವೆ ಕೂಡ ಆಗ್ಬಿಟ್ರ ಅನ್ನೋ ರೇಂಜಿಗೆ ಇಲ್ಲಿ ಮಾತಾಡ್ತಿದ್ರು. ಈ ಒಂದು ವಿಚಾರ ಅವ್ರನ್ನ ಕೇಳಿದಾಗ ಏನಿದು ಅಂತ ಕೇಳಿದ ತಕ್ಷಣ ಇಲ್ಲಿ Chandan Shetty ಅವರೇ ಹೇಳಿದ್ದಾರೆ, ನನ್ನ ಸ್ನೇಹಿತರು ನನಗೆ ಕಾಲ್ ಮಾಡಿಬಿಟ್ಟು ಕೇಳಿದ್ರು, ಸಂಜನಾ ಜೊತೆ ಮದುವೆ ಅಂತೆ ಅಂತಂದ್ಬಿಟ್ಟು ಇಲ್ಲಿ ಕೇಳ್ತಾರೆ. ನನ್ನ ಮದುವೆ ಬಗ್ಗೆ ನನಗೆ ಗೊತ್ತಿಲ್ಲ, ಬೇರೆಯವರು ಮಾತಾಡ್ತಾರೆ, ನಮ್ಮ ನಡುವೆ ಆ ಥರದ ವಿಷಯ ಏನೂ ಇಲ್ಲ ಅಂತಂದ್ಬಿಟ್ಟು ನೀಟಾಗಿ ಕ್ಲಿಯರ್ ಕಟ್ಟಾಗಿ ಇಲ್ಲಿ Chandan Shetty ಅವರು ಹೇಳಿದ್ದಾರೆ. ಮತ್ತು ಸಂಜನಾ ಅವರು ಕೂಡ ಅಷ್ಟೇ, ಇಲ್ಲಿ ನನ್ನ ಚಂದನ್ ನಡುವೆ ಯಾವುದೇ ಒಂದು ರಿಲೇಷನ್ಶಿಪ್ ಕೂಡ ಇಲ್ಲ, ಅವ್ರು ನನಗೆ ಅಣ್ಣ ಇದ್ದಂಗೆ ಅಂತ ಅಂದ್ಬಿಟ್ಟು ಸಂಜನಾ ಅವರೇ ಡೈರೆಕ್ಟಾಗಿ ಇವತ್ತ ಪ್ರೆಸ್ ಮೀಟಲ್ಲಿ ಅವರೇ ಹೇಳಿದ್ದಾರೆ. ಇನ್ನು Chandan Shetty ಅವ್ರನ್ನ ಡೈರೆಕ್ಟಾಗಿ ಮತ್ತೆ ನೀವು ಮತ್ತೆ Nivedita Gowda ಅವರು ಒಂದಾಗ್ತೀರಾ ಅಂತ ಕೇಳಿದಾಗ ಇಲ್ಲಿ ಖಡಕ್ಕಾಗಿ ಆನ್ಸರ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ನೀವು ಲಾಸ್ಟ್ ಟೈಮ್ ಕೂಡ ನೋಡ್ಬೋದು, ಮುದ್ದು ರಾಕ್ಷಸಿ ಏನೋ ಪ್ರೆಸ್ ಮೀಟ್ ಕರೆದಾಗ ಇಲ್ಲಿ Nivedita Gowda ಅವರು ಸಿಕ್ಕಾಪಟ್ಟೆ ಎಮೋಷನ್ ಆಗಿದ್ರು. ಅವ್ರ ಹತ್ತಿರೋ ವಿಡಿಯೋ ಮತ್ತು ಇಲ್ಲಿ Chandan Shetty ಅವರು Nivedita Gowda ಅವರು ಇಬ್ಬರೂ ಕೂಡ ಹಗ್ ಮಾಡ್ಕೊಂಡಿರೋ ವಿಡಿಯೋ ಮತ್ತು Chandan Shetty ಅವರು Nivedita Gowda ಅವ್ರಿಗೆ ಕಣ್ಣು ಒರೆಸ್ತಾ ಇರೋ ವಿಡಿಯೋ, ಅವ್ರು ಅಳ್ತಾ ಇರ್ಬೇಕಾದ್ರೆ ಇಲ್ಲಿ ಇವ್ರು ಕಣ್ಣು ಒರೆಸ್ತಾರೆ, ಆ ಒಂದು ವಿಡಿಯೋ ವೈರಲ್ ಆಗಿತ್ತು. ಇವರಿಬ್ಬರು ಮತ್ತೆ ಒಂದಾಗ್ಬೋದು ಅನ್ನೋ ವಿಚಾರ ಮತ್ತೆ ಈಗ ಬೆಳಕಿಗೆ ಬಂದಿತ್ತು. ಬಟ್ ಇದ್ರ ಬಗ್ಗೆ Chandan Shetty ಅವರು ಏನು ಹೇಳಿದ್ರು ಅಂತಂದರೆ, ಅದು ಒಂದು ಸಿನಿಮಾ, ನಾವಿಲ್ಲಿ ಪ್ರೊಫೆಷನ್ ಆಗಿ ಅದನ್ನು ಮಾಡಿದ್ದು. ಇಲ್ಲಿ Nivedita Gowda ಅವ್ರಿಗೆ ಯಾವುದೇ ಒಂದು ಫೀಲಿಂಗ್ ಇಲ್ಲ. ಬೈ ಚಾನ್ಸ್ ಆಗಿ ಅವ್ರಿಗೆ ಫೀಲಿಂಗ್ ಇದ್ದಿದ್ರೆ ಅವ್ರು ಪರ್ಸ್ನಲ್ ಆಗಿ ನನಗೆ ಫೋನ್ ಮಾಡಿಬಿಟ್ಟು ಹೇಳೋರು. ಬಟ್ ಆದರೆ ಅವ್ರ ಕಡೆಯಿಂದ ಯಾವುದೇ ಒಂದು ಫೋನ್ ಕರೆ ಏನೂ ಕೂಡ ಬಂದಿಲ್ಲ. ನಾವು ಮತ್ತೆ ಒಂದು ಆಗಲ್ಲ ಅನ್ನೋ ರೀತಿಲಿ Chandan Shetty ಅವರು ಮಾತಾಡಿದ್ದಾರೆ. ನೋಡಿರ್ಬೋದು ನೀವು, ಮುದ್ದು ರಾಕ್ಷಸಿ ಅನ್ನೋ ಪ್ರೆಸ್ ಮೀಟ್ ಕರೆದಾಗ ಇಲ್ಲೊಂದು ಸಿನಿಮಾದ ಒಂದು ಶೂಟಿಂಗ್ ಬಾಕಿ ಇತ್ತಂತೆ. ಆ ಒಂದು ಶೂಟ್ ಇಲ್ಲಿ ಚಿತ್ರೀಕರಣ ಮಾಡಿದಾಗ ಇಲ್ಲಿ Nivedita Gowda ಅವರು ಹತ್ತಿದಳು. ಆ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ನಿಜವಾಗ್ಲೂ ಕೂಡ ಇಲ್ಲಿ Nivedita Gowda ಅವರು ಸಿಕ್ಕಾಪಟ್ಟೆ ಭಾವುಕರಾಗಿದ್ರು. ಮತ್ತೆ ನೀವು ಒಂದಾಗ್ತೀರಾ ಅಂತ ಅಂದ್ಬಿಟ್ಟು ಮತ್ತೆ Chandan Shetty ಅವ್ರನ್ನ ಕೇಳಿದಾಗ ಅವರು ಮತ್ತೆ ಅದನ್ನೇ ಹೇಳಿದ್ರು. ಮತ್ತಿಲ್ಲಿ ಎಲ್ರಿಗೂ ಕೂಡ ಒಂದು ಕುತೂಹಲ ಇದ್ದಿದ್ದು ಏನು ಅಂತಂದ್ರೆ, ಅದು ಕೆಟ್ಟ ಕುತೂಹಲನೋ ಅಥವಾ ಒಳ್ಳೆ ಕುತೂಹಲನೋ ಗೊತ್ತಿಲ್ಲ, ಬಟ್ ಆದರೆ ಕ್ಯೂರಿಯಾಸಿಟಿ ಅಂತೂ ಇದ್ದೇ ಇರುತ್ತೆ ಎಲ್ಲರಿಗೂ ಕೂಡ. Chandan Shetty ಅವರು Nivedita Gowda ಅವರು ನಿಜವಾಗ್ಲೂ ಏನಕ್ಕೆ ಬೇರೆ ಬೇರೆ ಆದರೂ ಅನ್ನೋ ವಿಚಾರನ ಇಲ್ಲಿ ಕೇಳಿದಾಗ ಮತ್ತೆ ಅದು ನಮ್ಮ ಪರ್ಸ್ನಲ್ಲು, ನಾನು ಇಲ್ಲಿ ಹೇಳೋಕ್ಕೆ ಇಷ್ಟ ಪಡಲ್ಲ ಅಂತ ಕೂಡ ಇಲ್ಲಿ Chandan Shetty ಅವರು ಹೇಳಿದ್ದಾರೆ. ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಏನಿತ್ತು ಮುದ್ದು ರಾಕ್ಷಸಿ, ಆ ಒಂದು ಪ್ರೆಸ್ ಮೀಟ್ನಲ್ಲಿ Nivedita Gowda ಅವರೇ ಕ್ಲಿಯರ್ ಕಟ್ಟಾಗಿ ಹೇಳಿದ್ರು. ಯಾಕಂದರೆ ಈ ಒಂದು ಪ್ರಶ್ನೆ ಅಲ್ಲೂ ಕೂಡ ಇಲ್ಲಿ ಕೇಳಿದ್ರು, ಏನಕ್ಕೆ ಅಂದರೆ ನೀವು ಮತ್ತು Chandan Shetty ಅವರು ಮತ್ತೆ ಒಂದಾಗ್ತೀರಾ ಅಂತ ಕೇಳಿದಾಗ ಇಲ್ಲಿ ನಿಜವಾಗ್ಲೂ ಕೂಡ ಇಲ್ಲ ಅಂತ ಅಂದ್ಬಿಟ್ಟು ಡೈರೆಕ್ಟಾಗಿ ಇಲ್ಲಿ ಹೇಳಿದ್ರು. ಬಟ್ ಆದರೆ ಮತ್ತೆ ಅದೇ ಕ್ವಶನ್ನೇ ನಾವು ಕೇಳಿದಾಗ ಇಲ್ಲಿ ನಿಜವಾಗ್ಲೂ ಕೂಡ ಹರ್ಟ್ ಆಗೇ ಆಗುತ್ತೆ. ಬಟ್ ಈ ಒಂದು ಪ್ರಶ್ನೆ ಮತ್ತೆ ಅವರಿಗೆ ಎದುರಾಗಿದೆ Chandan Shetty ಅವರಿಗೆ. ಅವರೇ ಹೇಳಿದ್ದಾರೆ ಏನಕ್ಕೆ ಅಂತಂದರೆ ಇಲ್ಲಿ Nivedita Gowda ಅವ್ರಿಗೆ ಇಷ್ಟ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಮತ್ತು ಅದೇ ಪ್ರಶ್ನೆ ನಾವು ಕೇಳಿಬಿಟ್ಟು ಮತ್ತೆ ಇಲ್ಲಿ ಹರ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ Chandan Shetty ಅವರು ಮಾತಾಡಿದ್ದಾರೆ. ಸೊ ವೀಕ್ಷಕರೇ, ಈಗ ಕ್ಲಿಯರ್ ಕಟ್ಟಾಗಿ ಇಬ್ಬರದು ಕೂಡ ಡಿವೋರ್ಸ್ ಮುಗ್ದೋಗಿದೆ. ಆ ಮುಗಿದು ಹೋದ ಅಧ್ಯಾಯನೇ ಮತ್ತೆ ಮತ್ತೆ ಕೆಲವೊಬ್ರು ಕೆದಕ್ತಿದ್ದಾರೆ. ಬಟ್ ಏನೋ ಒಂದು ಕೆಟ್ಟ ಕ್ಯೂರಿಯಾಸಿಟಿನೋ ಗೊತ್ತಿಲ್ಲ, ಈ ಒಂದು ಪ್ರಶ್ನೆ ಇಲ್ಲಿ Chandan Shetty ಅವ್ರಿಗೆ Nivedita Gowda ಅವ್ರಿಗೆ ಇಬ್ಬರಿಗೂ ಕೂಡ ಎದುರಾಗ್ತಾನೆ ಇದೆ. ನೀವು ಮತ್ತೆ ಒಂದಾಗ್ತೀರಾ, ಮತ್ತೆ ಒಂದಾಗ್ತೀರಾ ಅಂತ ಕೇಳ್ತಾನೆ ಇದ್ದಾರೆ. ಮತ್ತಿಲ್ಲಿ Chandan Shetty ಅವರಾಗಲಿ Nivedita Gowda ಅವರಾಗಲಿ ಇಬ್ಬರು ಕೂಡ ಒಂದೇ ಉತ್ತರ ಕೊಡ್ತಾನೆ ಇದ್ದಾರೆ. ಇಲ್ಲ ಅನ್ನೋ ಉತ್ತರನೇ ಇಲ್ಲಿ ಬರ್ತಿದೆ ಪದೇ ಪದೇ. ಇನ್ನಿಲ್ಲಿ ಸದ್ಯ ಈಗ Chandan Shetty ಅವ್ರು ಏನು ಹೇಳಿದ್ದಾರೆ ಅಂತ ಅಂದರೆ, ನಾನಿವಾಗ ಸದ್ಯ ಈಗ ನಾನು ಹೆಚ್ಚು ಗಮನ ಕೊಡಬೇಕಾಗಿರೋದು ಯಾಕಂದರೆ ನನ್ನ ಕೆರಿಯರ್ ಬಗ್ಗೆ ಅಂತ ಅಂದ್ಬಿಟ್ಟು ಅವ್ರು ಹೇಳ್ಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ಒಳ್ಳೆ ಡಿಸಿಷನ್, ಯಾಕಂತಂದರೆ ಮುಗಿದು ಹೋದ ಅಧ್ಯಯನ ಮತ್ತೆ ಮತ್ತೆ ಕೆದಕಿದ್ರೆ ಇಲ್ಲಿ ಯಾವುದೇ ಒಂದು ಪ್ರಯೋಜನ ಇಲ್ಲ ಅಂದ್ಬಿಟ್ಟು Chandan Shetty ಅವ್ರಿಗೂ ಕೂಡ ಗೊತ್ತು. ಸೊ ವೀಕ್ಷಕರೇ, ಈಗ Chandan Shetty ಅವರು ಇಷ್ಟು ದಿವಸ ಗಾಯಕರಾಗಿದ್ದರು, ಈಗ ನಾಯಕ ನಟನಾಗಿ ಕಾಣಿಸ್ಕೊಂತಿದ್ದಾರೆ. ಇದೇ ಮೇ 9ನೇ ತಾರೀಕು ಸೂತ್ರಧಾರಿ ಸಿನಿಮಾದ ಮೂಲಕ ನಾಯಕ ನಟನಾಗಿ ಇಲ್ಲಿ ಕಾಣಿಸ್ಕೊಂತಿದ್ದಾರೆ. ಸೊ ವೀಕ್ಷಕರೇ, ನಿಮಗೆ ಎಲ್ಲ ವಿಚಾರಗಳ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.